The Vapro is the number one kit in India. You will get service ಅದೇ ಥರ ಎಲ್ಲ ಕಡೆ ನಿಮಗೆ ಸರ್ವಿಸ್ ಸಿಗುತ್ತೆ ಮೇಡಮ್.
ಚವರ್ಲೆಟ್ ಬೀಟ್ ಇದೆ ಮೇಡಮ್, ಅದು ಪೆಟ್ರೋಲಲ್ಲಿ 16ರಿಂದ 17 ಕಿಲೋಮೀಟರ್ ಕೊಡ್ತದೆ ಮೇಡಮ್. ಇವಾಗ ಸಾಮಾನ್ಯ ಅಂತ ಹೇಳಿದ್ರೆ 30 ಕಿಲೋಮೀಟರ್ ಒಂದು ಕೆಜಿಗೆ 16ರಿಂದ 17, 103 ರೂಪಾಯಿ ಒಂದು ಲೀಟರ್ ಪೆಟ್ರೋಲಿಗೆ 103 ರೂಪಾಯಿ ಉಂಟು. ಕಂಜೂಸಿ ಮಾಡ್ತಾ ಹೋದ್ರೆ ಒಂದು 18 ಕಿಲೋಮೀಟರ್ ಕೊಡ್ಬೋದು. ಅದೇ ನೀವು ಯಾವುದೇ ರೀತಿಯಲ್ಲಿ CNGಯಲ್ಲಿ ಹೋದ್ರೆ 30 ಕಿಲೋಮೀಟರ್ ಬರ್ತಾ ಉಂಟು ಮೇಡಮ್.
ಪಾರ್ಟ್ಸ್ಗಳಿಗೆ ಬೇಡಿಕೆ ಜಾಸ್ತಿ ಆದಾಗೂ ಅದನ್ನು ಪೂರೈಕೆಯನ್ನು ನಮ್ಮ ಡಿಸ್ಟ್ರಿಬ್ಯೂಟರ್ಗಳು ಮಾಡ್ತಾ ಇದ್ದಾರೆ. ಅದರಿಂದಾಗಿ ಎಲ್ಲರಿಗೂ ಮನೆ ಮಾತಾಗಿದೆ ಲವಟ ಅನ್ನುವ ಇದರಲ್ಲಿ.
ನಮಗೆ ಇದ್ದ ಪೆಟ್ರೋಲ್ ಗಾಡಿಗಳಿಗೆ ನಾವು CNGಯನ್ನು ಅಳವಡಿಸಿಕೊಡುವಂಥದ್ದು. ಅದರಲ್ಲಿ ನಮ್ಮಲ್ಲಿ ಸುಲಭ ಕಂತುಗಳಲ್ಲಿ ಫೈನಾನ್ಸ್ ಲಭ್ಯವಿದೆ ಮೇಡಮ್. ಕಿಟ್ಟು ಕಂಪ್ನಿಯಲ್ಲಿ 6 ತಿಂಗಳು ಗ್ಯಾರಂಟಿ ಮತ್ತು 1 ವರ್ಷ ವಾರಂಟಿ ಇದೆ.
ಬಡ ವರ್ಗ ಹಾಗೇನೆ ಮಧ್ಯಮ ವರ್ಗದ ಒಂದು ಗೋಳಿರುತ್ತೆ. ಅಯ್ಯೋ ನಮ್ಮ ವಾಹನ ಇದೆ, ಆದ್ರೆ ಪೆಟ್ರೋಲ್ ಹೇಗೆ ಹಾಕೋದಪ್ಪ, ಡೀಸೆಲ್ ಹೇಗೆ ಹಾಕೋದಪ್ಪ, ಇಷ್ಟೊಂದು ರೇಟ್ ಹೈಕ್ ಆಗ್ತಾ ಇದೆ, ಜೊತೆಗೆ ಇದನ್ನ ನಾವು ಹೇಗೆ ಅದನ್ನ ನಾವು ನಿರ್ವಹಣೆ ಮಾಡಬೇಕು ಅನ್ನೋದು ಕ್ವಶನ್ ಇರುತ್ತೆ. ಅದಕ್ಕೆ ಒಂದು ವರದಾನವಾಗಿ ನಮ್ಮ ಬೆಳ್ತಂಗಡಿಯ ಗುರುವಾಯನಕೆರೆಯ ಒಂದು KB ರಸ್ತೆಯಲ್ಲಿ ಒಂದು CNG fitment centre ಬಂದಿದೆ. ಇದರ ಒಂದು ವಿಷಯ ಏನಂತ ಹೇಳಿದ್ರೆ, ಒಂದು ಯಾವುದೇ ಗಾಡಿ ಆಗಿರ್ಬೋದು, BS6 ಅಥವಾ BS4 ಅನ್ನುವಂಥ ಒಂದು ಏನ್ ಮಾಡೆಲ್ ಇರುತ್ತೆ, ಆ ಕಾರಿಗೆ ಫಿಟ್ ಮಾಡುವಂತ CNG fitment kit ಇದು. ಸೊ ಇದರ ಬಳಕೆ ಹೇಗಂತ ಹೇಳಿದ್ರೆ, ನೀವು ಯಾವುದೇ ಪೆಟ್ರೋಲ್ ಗಾಡಿ ಆಗಿರ್ಬೋದು ಅಥವಾ ಡೀಸೆಲ್ ವಾಹನ ಆಗಿರ್ಬೋದು, ಅದನ್ನ ಇವರು ಒಂದು CNG ಗಾಡಿಯಾಗಿ ಪರಿವರ್ತನೆ ಮಾಡ್ತಾರೆ. ಇದರ ಬಗ್ಗೆ ಮಾತಾಡಕ್ಕೆ ಇದೀಗ ಶ್ರೀಕೃಷ್ಣ ಎಂಟರ್ಪ್ರೈಸಸ್ ನ CNG fitment centre ನ ಮಾಲಕರಾಗಿರುವಂತಹ ವಾಮನಾಚಾರ್ಯ ಇದ್ದಾರೆ. ಸರ್, ಫಸ್ಟ್ ಆಫ್ ಆಲ್ ನಮ್ಮ ಗುರುವಾಯನಕೆರೆಗೆ ಇದೊಂದು ವರದಾನ, ಎಲ್ಲಿ ಕೂಡ ಇಲ್ಲ ಈ ಒಂದು CNG fitment centre.
ಖಂಡಿತ
So first ನೀವು ಇಲ್ಲಿ ಒಂದು ಇದೊಂದು ಇಂಟ್ರೊಡ್ಯೂಸ್ ಮಾಡಿದೀರಾ, ಸೊ ಇದರ ಬಗ್ಗೆ ಮಾಹಿತಿ ಏನು ಅಂತ?
ಹೌದು. ನಾವು CNG ಅಂದರೆ ಮುಂಚೆ LPG ಅಂತ ಇತ್ತು. ಈಗ LPG ಏನಂದರೆ ಈ ಅಡಿಗೆ ಇದರ ಮೂಲಕ ಬರೋದ್ರಿಂದ ಅದು ಸ್ವಲ್ಪ ಕಾಸ್ಟ್ಲಿ ಆಗ್ತಾ ಹೋಯಿತು, ಮತ್ತು ಜನಗಳಿಗೆ ಅದರದ್ದು ಸಮಸ್ಯೆಗಳು ಜಾಸ್ತಿ ಆಗ್ತಾ ಇತ್ತು. LPGಯಲ್ಲಿ ಫಸ್ಟ್ ಫಸ್ಟ್ ಬರ್ತಾ ಇತ್ತು. ಆಮೇಲೆ ಅದು ಏನಂದರೆ CNG ಅಂದಮೇಲೆ ಇದರಲ್ಲಿ ನಿಮಗೆ ಒಂದು ವಾಹನಕ್ಕೆ ಒಂದು ಫಿಟ್ಟಿಂಗ್ ಆದ ಮೇಲೆ ಯಾವುದೇ ರೀತಿ ತೊಂದರೆಗಳು ಕೊಡ್ತಾ ಇರೋದಿಲ್ಲ. ಮತ್ತು ನಿಮಗೆ ಮೈಲೇಜ್ ಎಲ್ಲ, ಮೈಲೇಜ್ ನಿಮಗೆ LPG ಮತ್ತು ಪೆಟ್ರೋಲ್ ನೋಡಿದರೆ ಸಾಮಾನ್ಯ ಪೆಟ್ರೋಲ್ ರೀತಿಯ ಬೀಳೋದ್ರಿಂದ CNG ತುಂಬ ಅಗ್ಗವಾಗಿರುತ್ತೆ. ಅಗ್ಗವಾಗಿದ್ರೆ ಕೈಗೆಟುಕೋ ಬೆಲೆಯಲ್ಲಿ ಒಂದು ಸಲ ನಿಮಗೆ ಇದು CNG convert ಮಾಡಲಿಕ್ಕೆ ಒಂದು ಖರ್ಚಾಗಿರ್ಬೋದು. ಆದರೆ ನಿಮಗೆ ಒಂದು ಗಾಡಿ ಒಂದು 8,000 ರಿಂದ 10,000 ಕಿಲೋಮೀಟರ್ ಓಡಿದ ಕೂಡಲೇ ಅದರದ್ದು ಎಲ್ಲ ಪರ್ಫಾರ್ಮೆನ್ಸಲ್ಲಿ ಅವರಿಗೆ ಆ ಪೆಟ್ರೋಲ್ನಲ್ಲಿ ಉಳಿತಾಯ ಆಗಿರುತ್ತೆ. ಆ ಕಿಟ್ ಫಿಟ್ ಮಾಡಿದ್ದು ಎಲ್ಲ ಅದರಲ್ಲಿ ಬಂದುಬಿಡುತ್ತೆ. ಆಮೇಲೆ ಓಡಿರುವಂಥದ್ದೆಲ್ಲ ಅವರಿಗೆ ಬೆನಿಫಿಟ್ಸ್. ಅಂದರೆ ಇದು ಕಿಟ್ಟು ಕಂಪ್ನಿಯಲ್ಲಿ 6 ತಿಂಗಳು ಗ್ಯಾರಂಟಿ ಮತ್ತು 1 ವರ್ಷ ವಾರಂಟಿ ಇದೆ. ಆದರೆ ಏನು ಅಂದರೆ ನಮಗೆ ತಿಳಿದಿರುವ ಪ್ರಕಾರ ಈಗ ಆಲ್ಮೋಸ್ಟ್ ಒಂದು 3-4 ವರ್ಷದಿಂದ ಇಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೆಲ್ಲ ಗಾಡಿಗಳು ಓಡ್ತಾ ಉಂಟು. ಯಾವುದೇ ರೀತಿಗಳು ಸಮಸ್ಯೆ ಇರುವುದಿಲ್ಲ. ಯಾಕಂದ್ರೆ ಗ್ರಾಹಕರು ಕೇಳಿ ತಿಳ್ಕೊಳ್ಬೋದು. ಯಾಕಂದ್ರೆ ಇನ್ನೊಂದು ಕಡೆ ಗಾಡಿ ಓಡ್ತಾ ಉಂಟು, ಒಂದು ಎರಟಿಗಾನ, ಒಂದು ಡಿಸೈರ್, ಇಂಥದ್ದೆಲ್ಲ ಗಾಡಿಗಳಿಗೆ ಇದರ ಮುಂಚೆ ಫಿಟ್ ಆಗಿದೆ. ಮೈನ್ ಕಾನ್ಸೆಪ್ಟ್ ಏನಂದ್ರೆ ಆಟೋ ರಿಕ್ಷಾಗಳು ನೋಡಿ ಮೇಡಮ್, ಎಷ್ಟು ಆಟೋ ರಿಕ್ಷಾಗಳು ಇವಾಗ ಬರ್ತಾ ಇರೋದೇ CNGಗಳಲ್ಲಿ. ಹಾಗಾಗಿದ್ರಿಂದ ಅವರು ಹ್ಯಾಪಿ ಆಗಿದ್ದಾರೆ. ನಾವು ಇವಾಗ ಈ ಇದರಲ್ಲಿ ಸ್ವಲ್ಪ ನಾವು ಔಟ್ಸೈಡ್ ಹೋಗಿ ನಾವು ಮಾತಾಡಿ ಬರುವಾಗ ತುಂಬಾ ಒಂದು ರೆಸ್ಪಾನ್ಸು, CNG ಬಂದ ಮೇಲೆ ನಾವು ಏನೋ ಒಂದು ಸ್ವಲ್ಪ ಏನೋ ಚಿಲ್ಲರೆ ಉಳಿತಾ ಇದೆ ನಮಗೆ ಅನ್ನೋ ಅಂಥದ್ದು ಮಾತು. ಅದಕ್ಕೆ ಆದಷ್ಟು ನಾವು ಏನಂತ ಹೇಳಿದ್ರೆ ನಾವು CNG ನಮ್ಮ ಪೆಟ್ರೋಲ್ ಕಾರ್ಗಳಿಗೆ ಮಾತ್ರ ಇದು ಕನ್ವರ್ಟ್ ಆಗೋದು.
ಹ್ಮ್ ಹ್ಮ್
ಯಾಕಂದ್ರೆ ಡೀಸೆಲ್ಗಳಿಗೂ ಆಗ್ತದೆ, ಯಾಕೆಂದ್ರೆ ಅದು ದೊಡ್ಡ ದೊಡ್ಡ ಟ್ರಕ್ಗಳಿಗೆಲ್ಲ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅದು ಅದರ ಫ್ಯೂಲ್ ಸಿಸ್ಟಮ್ ಅನ್ನು ಚೇಂಜ್ ಮಾಡಿ ಮಾಡುವಂಥದ್ದು. ಈಗ ನಮ್ಮ ಕಾನ್ಸೆಪ್ಟ್ ಏನಂತ ಹೇಳಿದ್ರೆ ನಮಗೆ ಇದ್ದ ಪೆಟ್ರೋಲ್ ಗಾಡಿಗಳಿಗೆ ನಾವು CNG ಅನ್ನು ಅಳವಡಿಸಿಕೊಡುವಂಥದ್ದು.
ಹ್ಮ್ ಹ್ಮ್ ಓಕೆ.
ಅದರಲ್ಲಿ ನಮ್ಮಲ್ಲಿ ಸುಲಭ ಕಂತುಗಳಲ್ಲಿ ಫೈನಾನ್ಸ್ ಲಭ್ಯವಿದೆ ಮೇಡಮ್.
ಹ್ಮ್ ಹ್ಮ್
ಅದಕ್ಕೆ ಅವರಿಗೆ ಅವರ ಕೈಯಲ್ಲಿ ಎಷ್ಟುಂಟು, ಈಗ ನಾವು ಒಂದು ಹೊಸ ಕಾರ್ ತಗೊಳ್ಳೋದಾದ್ರೆ ಡೌನ್ ಪೇಮೆಂಟ್ ಇಷ್ಟು ಅಂತ ಹಾಕ್ಬೇಕಾಗ್ತದೆ, ಬಾಕಿದೆಲ್ಲ ಲೋನ್ ಕೊಡ್ತಾರೆ. ಹಾಗೆ ಇದನ್ನು ಎಲ್ಲ ಬ್ಯಾಂಕ್ನವರು, ಸಾಮಾನ್ಯ ಎಲ್ಲ ಬ್ಯಾಂಕ್ನವರು ಹೇಳ್ತಾ ಇದ್ದಾರೆ, ಬ್ಯಾಂಕ್ ಎಲ್ಲ ಫೈನಾನ್ಸ್ನವರು, ಈಗ ಶ್ರೀರಾಮ್ ಫೈನಾನ್ಸ್ ಆಗ್ಬೋದು, ಪ್ರವೀಣ್ ಕ್ಯಾಪಿಟಲ್ ಅಂತ ಒಂದು ಬಂದಿದೆ, ಅವರು ಸಹ ಇದು ಸಪೋರ್ಟ್ ಇದ್ದಾರೆ. ಯಾಕಂದ್ರೆ ಇಲ್ಲಿ ಇದಕ್ಕೆ ಕೊಡ್ಬೋದು ಅಂತ ಹೇಳ್ತಾರೆ. ಯಾಕಂದ್ರೆ ಅವರಿಗೆ ಸಹ ಗೊತ್ತುಂಟು ಇದರಲ್ಲಿ ಜನಗಳಿಗೆ ಪ್ರಯೋಜನ ಉಂಟು, ಈ ರೀತಿ ಮಾಡ್ಬೋದು ಅಂತ ಹೇಳಿ ಒಂದು ಅವರಿಗೆ ಒಂದು ಭರವಸೆ ಇರೋದ್ರಿಂದ ಅವರು ಸಹ ಒಂದು ನಮಗೆ ಹೇಳಿದ್ದಾರೆ, ನಿಮ್ಮ ಕಸ್ಟಮರ್ಸ್ ಇದ್ರೆ ಕಳಿಸಿ, ನಾವು ಅದಕ್ಕೆಲ್ಲ ಏರ್ಪಾಡು ಮಾಡಿಕೊಡ್ತೇವೆ ಅಂತೇಳಿ.
ಹೌದು, ಇದು ವಿಶ್ವಾಸ ಇದೆ. ಹೌದು.
ತುಂಬ ರೆಸ್ಪಾನ್ಸ್ ಇದೆ. ಹಾಗೆ ಜನಗಳು ಅಷ್ಟೇ, ಎಲ್ಲ CNG fit ಮಾಡಿದವರು ತುಂಬ ಹ್ಯಾಪಿಯಾಗಿದ್ದಾರೆ. ಹಾಗಾಗಿದ್ರಿಂದ ನಮ್ಮ belthangady ತಾಲೂಕಿನ ಜನತೆಗೆ ನಾನು ಹೇಳಂತ ಹೇಳಿದ್ರೆ, ಯಾವುದೇ ರೀತಿ ಇದ್ರೂ ಇಲ್ಲಿ ಬಂದು ಎನ್ಕ್ವೈರಿ ಮಾಡ್ಕೊಳ್ಬೋದು. ನಮ್ಮ ನಂಬರ್ಗಳು ಇದ್ದಾವೆ, ನಾವು ಅಲ್ಲಿ ತುಂಬ ಕಡೆ ಕೊಟ್ಟಿದ್ದೀವಿ ಈ ಕಾರ್ಡ್ಗಳೆಲ್ಲ. ಮತ್ತೆ ಅದರಲ್ಲಿ ನಮ್ಮ ರೂಟ್ ಮ್ಯಾಪ್ QR code ಎಲ್ಲ ಇದೆ ಮೇಡಮ್. ಇದರಲ್ಲಿ ನೋಡೋದಾದ್ರೆ ಇಲ್ಲೇ ಉಂಟು ಮೇಡಮ್ ಒಂದು ಸ್ಯಾಂಪಲ್ ಸೀಕ್ವೆನ್ಸಿಯಲ್ ಕಿಟ್ ಅಂತ ಹೇಳಿ ಬರ್ತದೆ. ಇದು BS4 Kittu, ಆಚೆದು BS6 Kittu. ಅದರಲ್ಲಿ ಸ್ವಲ್ಪ ವ್ಯತ್ಯಾಸಗಳೇನಂದ್ರೆ ಹಳೆ ಮಾಡೆಲ್ ಅಂತ ಹೇಳಿರುವಾಗ ಅದು ಸ್ವಲ್ಪ ಅದರ ಚೇಂಜಸ್ ಇರ್ತದೆ, ಟೆಕ್ನಿಕಲಿ ಚೇಂಜಸ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
BS6 ಅಂದ್ರೆ ಸ್ವಲ್ಪ ಲೇಟೆಸ್ಟ್ ಮಾಡೆಲ್ ಅಂತ ಬಂದಿದೆ, ಅದಕ್ಕೆ ಇನ್ನೂ ಸಹ ಅಡ್ವಾನ್ಸ್ ಆಗಿ ಬಂದಿದೆ.
ಅಡ್ವಾನ್ಸ್ಡ್ ಅದು.
BS6 ಗಾಡಿಗೆ ಸ್ವಲ್ಪ ಜಾಸ್ತಿನೇ. ಈಗ ಒಂದು ಸ್ವಿಫ್ಟ್ BS4 ನಲ್ಲಿ 24 ಕಿಲೋಮೀಟರ್ ಮೈಲೇಜ್ ಆದ್ರೆ ನಿಮಗೆ ಅದೇ BS6 ಅಲ್ಲಿ 30 ಕೊಡ್ತದೆ, ಒಂದು 4-5 ಕಿಲೋಮೀಟರ್ ಜಾಸ್ತಿ.
ಹ್ಮ್.
ಯಾಕೆಂದ್ರೆ ಇಂಜಿನ್ ಥಿಕ್ನೆಸ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತೆ ಅದು ಮತ್ತೆ ಇನ್ನು ನೆಕ್ಸ್ಟ್ ಏನಾಗ್ತದೆ ಅಂತ ಗೊತ್ತಿಲ್ಲ, ಆದ್ರೆ ಈಗದ ರೀತಿಯಲ್ಲಿ BS4 ಮತ್ತೆ BS6 ಗಾಡಿಗಳು ಓಡ್ತಾ ಉಂಟು. ಅದಕ್ಕೆ BS4 ಗಿಂತಲೂ BS6 ಗಾಡಿಗಳು ಭಾರಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. BS4 ಬರ್ತಾ ಇದೆ ಅಂತೂ ಪೆಟ್ರೋಲ್ಗಿಂತ ಸರಿ ನಿಮಗೆ ಒಂದು ಅರ್ಧ ಪಟ್ಟುಗಿಂತ ಜಾಸ್ತಿ ಲಾಭನೇ ಇದೆ ಮೇಡಮ್.
ಎಕ್ಸಾಂಪಲ್, ಈಗ ನಾವು ಒಂದು ಬೆಂಗಳೂರಿಗೆ ಹೋಗ್ಬೇಕು, ಅಪ್ ಅಂಡ್ ಡೌನ್ ಅಂತ ಅನ್ಕೊಳ್ಳೋಣ.
ಹೌದು,
ಸೊ ಪೆಟ್ರೋಲ್, ಡೀಸೆಲ್ ಮತ್ತೆ ಈ CNG difference ಎಷ್ಟು ಬರುತ್ತೆ ಅಂತ?
ಡಿಫ್ರೆನ್ಸ್ ಮೇಡಮ್ ನನ್ನ ಹತ್ರ ಸೇಮ್ ಒಂದೇ ತರದ್ದು ಗಾಡಿ ಪೆಟ್ರೋಲ್ ಮತ್ತು ಡೀಸೆಲ್ ಇದೆ. ಯಾಕಂದ್ರೆ ನಾನೇ ಪೆಟ್ರೋಲ್ನಲ್ಲಿ ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಭಾರಿ ತುಂಬಾ ತಂಪು, ಏನಂದ್ರೆ ಸೌಂಡ್ ಇಲ್ಲ ಏನಿಲ್ಲ.
ಹ್ಮ್
ಅದೇ ಗಾಡಿ ಹೋಗಿ ಬರ್ಬೇಕಾದ್ರೆ 5,500 ರೂಪಾಯಿದು ಪೆಟ್ರೋಲ್ ಬೇಕು ಮೇಡಮ್. ಅದೇ ಸೇಮ್ ಮಾಡೆಲ್ ಗಾಡಿ ಡೀಸೆಲ್ ಗಾಡಿ ಇದೆ ಮೇಡಮ್, ಅದರಲ್ಲಿ ನಾನು ಹೋಗ್ಬೇಕಾದ್ರೆ ಸಾಧಾರಣ ಒಂದು 3800ರಿಂದ 4000 ರೂಪಾಯಿ ಬೇಕೇ ಬೇಕು. ಅದರಲ್ಲಿ 1500 ಉಳಿತದೆ ಡೀಸೆಲ್ನಲ್ಲಿ. ಅದೇ ಮಾಡೆಲ್ ಗಾಡಿ ನನ್ನ ಹತ್ರ ಸೇಮ್ CNG fit ಮಾಡಿದೆ ಅದೇ ಪೆಟ್ರೋಲ್ ಗಾಡಿಗೆ. ಅದರ ನಂತರ ನಾನು ಹೋಗಿ ಬರುವಾಗ ನನಗೆ ಖಾಲಿ ಒಂದು 2000 ರೂಪಾಯಿದು 200 ರೂಪಾಯಿದು 2200, 5500ಯಲ್ಲಿ 2200ರಲ್ಲಿ 2200ರಲ್ಲಿ ಅದೇ ಎಲ್ಲ ಟ್ರಾಫಿಕ್ ಜಾಮ್ಗಳು ಅದು ಇದೆಲ್ಲ ಸುತ್ತಾಡಿಕೊಂಡು ಆರಾಮದಲ್ಲಿ ಬಂದಿದ್ದೀನಿ. ಅದೇ ವಿತ್ AC ನಲ್ಲಿ. ಅದರಲ್ಲಿ ಪೆಟ್ರೋಲ್ ಗಾಡಿ ಇರುವಾಗ ನಾವು ಸ್ವಲ್ಪ ಕಂಜೂಸ್ ಮಾಡಬೇಕಾಗ್ತದೆ, AC ಸ್ವಲ್ಪ ಬಂದ್ ಮಾಡಿ ಹೋಗ್ತೇವೆ, ಸ್ವಲ್ಪ ಮೈಲೇಜ್ ಜಾಸ್ತಿ ಬರಲಿ ಅಂತ. ಆದರೆ ಇದರಲ್ಲಿ AC ಸಹ ಬಂದ್ ಮಾಡದೆ ನಾವು ಅಷ್ಟು ಪರ್ಫಾರ್ಮೆನ್ಸ್ ಅಲ್ಲಿ ಹೋಗಿ ಬಂದಿದ್ದೀವಿ.
ಮೈಲೇಜ್ ಹೇಗಿರುತ್ತೆ?
ಮೈಲೇಜ್ ಈಗ ಒಂದು ನಮ್ಮ ಸ್ವಿಫ್ಟ್ ಕಾರ್, ಈಗ ನಮ್ಮ ಹತ್ರ ಒಂದು ಚವರ್ಲೆಟ್ ಬೀಟ್ ಇದೆ ಮೇಡಮ್, ಅದು ಪೆಟ್ರೋಲ್ ಅಲ್ಲಿ 16ರಿಂದ 17 ಕಿಲೋಮೀಟರ್ ಕೊಡ್ತದೆ ಮೇಡಮ್. ಇವಾಗ ಸಾಮಾನ್ಯ ಅಂತ ಹೇಳಿದ್ರೆ 30 ಕಿಲೋಮೀಟರ್ ಒಂದು ಕೆಜಿಗೆ. 16ರಿಂದ 17 103 ರೂಪಾಯಿ, 1 ಲೀಟರ್ ಪೆಟ್ರೋಲಿಗೆ 103 ರೂಪಾಯಿ ಉಂಟು. 16ರಿಂದ 17 ಅದು ಸ್ವಲ್ಪ ನಾವು ಕಂಜೂಸಿ ಮಾಡ್ತಾ ಹೋದ್ರೆ ಒಂದು 18 ಕಿಲೋಮೀಟರ್ ಕೊಡ್ಬೋದು. ಅದೇ ನೀವು ಯಾವುದೇ ರೀತಿಯಲ್ಲಿ CNGಯಲ್ಲಿ ಹೋದ್ರೆ 30 ಕಿಲೋಮೀಟರ್ ಬರ್ತಾ ಉಂಟು ಮೇಡಮ್, 30ರಿಂದ 33ವರೆಗೆ ಬರ್ತಾ ಉಂಟು. ಇದೇ ವ್ಯತ್ಯಾಸ ಮೇಡಮ್. ಅದರಿಂದ 18 ಅಂತ ಹೇಳಿದ್ರೆ 28, 10, 14 ಕಿಲೋಮೀಟರ್ ಜಾಸ್ತಿ ಒಂದು ಕೆಜಿನಲ್ಲಿ.
ಓಕೆ,
ಅದು 1 ಲೀಟರ್ನಲ್ಲಿ 18, ಇದು ಒಂದು ಕೆಜಿಯಲ್ಲಿ 32, 33 ಹೀಗೆ ಬರ್ತಾ ಉಂಟು.
ಇದರ ಮೇಂಟೆನೆನ್ಸ್ ಎಲ್ಲ ಹೇಗಿರುತ್ತೆ?
ಮೇಂಟೆನೆನ್ಸ್ ಯಾವುದೇ ರೀತಿಯಲ್ಲಿ ಬರೋದಿಲ್ಲ. ಮೇಂಟೆನೆನ್ಸ್ ಅಂದರೆ ಇಂಜಿನ್ ಆಯಿಲ್ ಚೇಂಜ್ಗಳು ಅದು ಮಾಡುವ ಟೈಮಲ್ಲಿ ಮಾಡಲೇಬೇಕು. ನೀವು CNGಯಲ್ಲಿ ಓಡಿಸಿದ್ರು ಮಾಡಬೇಕು, ಪೆಟ್ರೋಲಲ್ಲಿ ಓಡಿಸಿದ್ರು ಮಾಡಬೇಕು. ಅದು ಫ್ಯೂಲ್ ಮಾತ್ರ ಇದು. ಯಾಕೆಂದರೆ ನೀವು ಪೆಟ್ರೋಲ್ ಬಳಕೆಗೆ ಬೇಕಾಗಿ ನಾವು CNG ಅಳವಡಿಸಿದ್ದು ಅದನ್ನು ಉಪಯೋಗ ಮಾಡ್ತಾ ಇರೋದು. ಹಾಗಾಗಿ ಇದರಿಂದ ಅದಕ್ಕೂ ಅದಕ್ಕೂ ಯಾವುದೇ ಸಂಬಂಧ ಇರೋದಿಲ್ಲ. ಅವರು ಸರ್ವಿಸ್ ಮಾಡುವ ಟೈಮ್ಗೆ ಮಾಡಲೇಬೇಕು. ಪ್ಲಗ್ ಚೇಂಜ್ ಮಾಡುವ ಟೈಮಲ್ಲಿ ಪ್ಲಗ್ ಚೇಂಜ್ ಮಾಡಬೇಕು, ಏರ್ ಫಿಲ್ಟರ್ ಚೇಂಜ್ ಮಾಡೋ ಏರ್ ಫಿಲ್ಟರ್, ಫ್ಯೂಲ್ ಫಿಲ್ಟರ್ ಮಾತ್ರ ಸ್ವಲ್ಪ ಟೈಮ್ ತಗೊಳ್ಬೋದು. ಯಾಕೆಂದರೆ ಅದು ಫ್ಯೂಲ್ ನಿಮಗೆ ಸಾಮಾನ್ಯ ಒಂದು 10,000 ರೂಪಾಯಿದು CNG ಮುಗಿಯುವಾಗ ಇದರಲ್ಲಿ 1,000 ರೂಪಾಯಿದು ನಮಗೆ ಪೆಟ್ರೋಲ್ ಹಾಕಲಿಕ್ಕೆ ಸಿಗ್ಬೋದು. ಯಾಕಂದರೆ ಅದು ಪ್ರತಿ ಟೈಮ್ ಸ್ಟಾರ್ಟ್ ಆಗೋದು ಪೆಟ್ರೋಲಲ್ಲಿ 10 ಸೆಕೆಂಡ್. ಅದರಲ್ಲಿ ಒಂದು ಹೀಟ್ ಸೆನ್ಸರ್ ಅಂತಿದೆ. ಆ ಹೀಟ್ ಸೆನ್ಸರ್ ಹೀಟ್ ಆಗೋವರೆಗೆ ನಿಮಗೆ CNGಗೆ ಕನ್ವರ್ಟ್ ಆಗೋದಿಲ್ಲ. ಯಾಕಂದರೆ ಮಿಸ್ಸಿಂಗ್ ಎಲ್ಲ ಬರುತ್ತೆ. ಅದಕ್ಕೋಸ್ಕರ ಅದು ಹೀಟ್ ಆಗದಿದ್ದರೆ ನೀವು ಸ್ವಲ್ಪ ಚಳಿ ಟೈಮಲ್ಲಿ ಸ್ವಲ್ಪ ಪೆಟ್ರೋಲ್ ಜಾಸ್ತಿ ಎಳಿಬೋದು. ಯಾಕಂದರೆ ಅದು ಥಿಕ್ನೆಸ್ ಬರಬೇಕು. ಅದಕ್ಕೆ ಸ್ಟಾರ್ಟ್ ಆಗಿ 10 ಸೆಕೆಂಡು, 13 ಸೆಕೆಂಡು, 15 ಸೆಕೆಂಡ್ ಹೀಗೆಲ್ಲ ಬರ್ತದೆ. ಒಂದು ಅರ್ಧ ನಿಮಿಷ 30 ಸೆಕೆಂಡಲ್ಲಿ ಬಂದೇ ಬರ್ತದೆ CNGಗೆ. ಅಷ್ಟು ಹೊತ್ತು ಪೆಟ್ರೋಲಲ್ಲಿ ರನ್ ಆಗಬೇಕಾಗುತ್ತೆ. ಹಾಗಾಗಿ ಇದರಿಂದ ನಿಮಗೆ ಒಂದು 10,000 ಕಿಲೋಮೀಟರ್ ಓಡಿಸಬೇಕಾದ್ರೆ ಇದು ಒಂದು 10-15 ಲೀಟ್ರ್ ಪೆಟ್ರೋಲ್ ಸಹ ಬೇಕೇ ಬೇಕಾಗ್ತದೆ.
ಹೌದು ಹೌದು,
ನಿಮ್ಗೇನಾದರೂ CNGಯಲ್ಲಿ ಒಂದು ವೇಳೆ ತೊಂದರೆ ಆದರೂ ನೀವು ದಾರಿಯಲ್ಲಿ ನಿಂತು ಪರದಾಡಬೇಕು ಅಂತ ವಿಷಯಗಳಿರಲ್ಲ. ಯಾಕಂದರೆ ನಿಮ್ಮ ಪೆಟ್ರೋಲ್ ಅದೇ ರೀತಿ ಇರ್ತದೆ. ಒಂದೇ ಟಚ್ ಬಟನ್ ಇದೆ, ಆ ಬಟನ್ ಒತ್ತಿದ ಕೂಡಲೇ ವಾಪಸ್ಸು ಪೆಟ್ರೋಲಿಗೆ ಬಂದುಬಿಡುತ್ತೆ ಅದು.
ಕನ್ವರ್ಟ್. ಓಕೆ,
ಯಾವುದೇ ನಿಮಗೆ ಬಂದು ಮೆಕ್ಯಾನಿಕಲ್ ಪೈಪ್ ತಪ್ಪಿಸಬೇಕು ಅಂಥದ್ದು ಇಂಥದ್ದು ಯಾವುದೇ ಕಾರ್ಯಕ್ರಮಗಳಿಲ್ಲ ಅದರಲ್ಲಿ. ಯಾಕಂದರೆ ಒಂದು ಬಟನಲ್ಲಿ ವಾಪಸ್ ಪೆಟ್ರೋಲಿಗೆ ಬರ್ತದೆ, ಅದೇ ಬಟನ್ ವಾಪಸ್ ಪ್ರೆಸ್ ಮಾಡಿದರೆ CNGಗೆ ಹೋಗ್ಬಿಡ್ತದೆ.
CNG ಹೋಗುತ್ತೆ.
ಹೌದು.
ಇದು ರಿಫಿಲ್ಲಿಂಗ್ ಎಲ್ಲ ಹೇಗಿರುತ್ತೆ ಇಲ್ಲಿ?
ರೀಫಿಲ್ಲಿಂಗ್ ಅಲ್ಲಿ ಅಂತ ಹೇಳಿದ್ರೆ ರೀಫಿಲ್ಲಿಂಗ್ ನಮ್ಗೆ ಏನು ಅದರಲ್ಲಿ ಇದಿಲ್ಲ. ಯಾಕೆಂದ್ರೆ ಅದು ಎಲ್ಲ ಬಂಕ್ಗಳಲ್ಲಿ ಈಗ ಆಲ್ಮೋಸ್ಟ್ ನಮ್ಮ ಇಲ್ಲಿ ಪುಂಜಾಲಕಟ್ಟೆಯಲ್ಲಿ ಇದೆ ಮೇಡಮ್. ಆದ ನಂತರ ಕೊಂಪೆದ ಬೈಲ್ನಲ್ಲಿದೆ. ಆ ನಂತರ ಇಲ್ಲಿ ಬೆಳ್ತಂಗಡಿ ಇಂಡಿಯನ್ ಆಯಿಲ್ ಇದೊಂದು ಬಂಕ್ ಉಂಟು ಮೇಡಮ್, ಅಲ್ಲಿದೆ. ನಂತರ ನಮ್ಮ ವರುಣ್ ಟ್ರಾವೆಲ್ಸ್ನವರ ಮನೆ ಎದುರುಗಡೆ ಲಾಯಿಲ, ಅಲ್ಲಿ ಒಂದು ಬಂಕ್ ಇದೆ ಮೇಡಮ್. ಮತ್ತೆ dharmasthala ಕನ್ಯಾಡಿಯಲ್ಲಿ ಇದೆ.
ಎಲ್ಲೂ ಕೂಡ ದೂರ ದೂರ ಹೋಗ್ಬೇಕಾಗಿಲ್ಲ, ಎಲ್ಲ ಒಂದು.
ಇಲ್ಲ ಮೇಡಮ್, ಇಲ್ಲ. ನಮಗೆ ಇಲ್ಲಿ ಬೆಳ್ತಂಗಡಿ ದಕ್ಷಿಣ ಕನ್ನಡ ನನಗೆ ನೋಡಿದ ಹಾಗೆ ಎಲ್ಲ ಕಡೆಯಲ್ಲಿ ಸಹ CNG bunk ಬಂದಿದೆ. ಈ ಕಡೆ ಹೋದ್ರೆ ಕಾರ್ಕಳ ಸೈಡ್ ಬೇಕಾದಷ್ಟಿದೆ, ಮತ್ತೆ ಹೈವೇನಲ್ಲಿ ಇದೆ, mangalore ಇದೆ, ಮತ್ತೆ ಈ ಕಡೆ ಹೋದ್ರೆ ಮೂಡಿಗೆರೆ ಇದೆ.
ಹೌದು.
ಇಲ್ಲಿ ujire ಯಲ್ಲಿ ಫಿಲ್ ಮಾಡ್ಕೊಂಡು ಹೋದ್ರೆ ಮೂಡಿಗೆರೆ ತುಂಬಿಸ್ಬೋದು. ಮತ್ತೆ ಚಿಕ್ಕಮಗಳೂರು ಎಲ್ಲ ಸಿಟಿಲಿ ಅದು ಬರ್ತಾನೆ ಇದೆ. ಆದ್ರೆ ನಿಮ್ಗೆ LPG ಅಲ್ಲಿ ಈಗಿರ್ಲಿಲ್ಲ. ಒಂದು ಬಂಕು ಕನ್ಯಾಡಿಯಲ್ಲಿ ಇದ್ರೆ ಇನ್ನೊಂದು ಬಂಕು ಬಿಸ್ರೋಡಲ್ಲಿತ್ತು, ಮತ್ತೊಂದು ಬಂಕು ಎಲ್ಲಿ ನಮ್ಮ ಪಾಣೆಮಂಗಳೂರಲ್ಲಿ, ಇನ್ನೊಂದು ಮಂಗಳೂರು ಹಾಗೆ ಇತ್ತು. ಇದು ಹಾಗೆ ಇಲ್ಲ ಮೇಡಮ್, ಈಗ ಎಲ್ಲ ಕಡೆಯಲ್ಲಿ ಬಂಕ್ ಆಗ್ತಾ ಬರ್ತದೆ.
ಇನ್ನೊಂದು, ಇದೀಗ ಬರುವಂತ ಎಲ್ಲಾ ಗಾಡಿಗಳು ಕೂಡ CNG ಮತ್ತೆ ಪೆಟ್ರೋಲ್ ಎರಡು ಕೂಡ ಕನ್ವರ್ಟ್ ಮಾಡುತ್ತಾ ವಾಹನಗಳು ಬರ್ತಾ ಇದೆ.
ಹ್ಮ್
ಈಗ ನಾ ಹೇಳುವಂಥದ್ದು ಆ ತರ ಆ ಕಾಸ್ಟ್ಗಳು ಈಗ ಒಂದು ಪೆಟ್ರೋಲ್ ಗಾಡಿ ತೆಗೆದುಕೊಂಡು ಇಲ್ಲಿ ಒಂದು ಆ ಫಿಟ್ಮೆಂಟ್ ಮಾಡಿದ ನಂತರ ಆಗುವಂತ ಅಲ್ಲಿ ಒಂದು ಡಿಫ್ರೆನ್ಸ್ ಹೇಗೆ ಬರುತ್ತೆ?
ಹ್ಮ್ ಏನಂದ್ರೆ ಮೇಡಮ್, ನಾವು ನೀವೀಗ ಒಂದು ಹೊಸ ಗಾಡಿ ನಿಮ್ಮ ಹತ್ರ ಒಂದು 4-5 ವರ್ಷದಿಂದ ಒಂದು ಗಾಡಿ ಇದ್ರೆ ಅದು ನಿಮ್ಗೆ ವರ್ತ್ ಮೇಡಮ್. ಯಾಕೆಂದ್ರೆ ಆ ಗಾಡಿಗೆ ನೀವು ಒಂದು ಸ್ವಿಫ್ಟ್ ಅಂತ ಹೇಳಿದ್ರೆ 4-5 ವರ್ಷದ ಗಾಡಿ ನೀವು ಮಾರೋದಾದ್ರೆ ಒಂದು 3 ಲಕ್ಷ ಹೋಗ್ಬೋದು. ಹಾಗಾದ್ರೆ ಅದೇ ಮಾಡೆಲ್ ನಿಮ್ಗೆ ಸ್ವಿಫ್ಟ್ ಈಗ 25ರಲ್ಲಿ ತಗೊಳ್ಬೇಕಾದ್ರೆ ಒಂದು 10 ಲಕ್ಷ ಆದ್ರೂ ಬೇಕೆ, 8 ಲಕ್ಷದ ಮೇಲೆ. ಆವಾಗ ನಿಮ್ಗೆ ಈ 8 ಲಕ್ಷ ನೀವು 3 ಲಕ್ಷ ಮಾರಿದ್ರೆ ಒಂದು 5 ಲಕ್ಷ ಎಕ್ಸ್ಟ್ರಾ ಹಾಕ್ಬೇಕು, EMI ಮಾಡಿದ್ರೆ ಕಂತು ಕಟ್ಟಬೇಕು. ಇದನ್ನೇ ನೀವು CNG fit ಮಾಡಿ ಓಡಿಸಿದ್ರೆ ಸ್ವಲ್ಪ ಅದನ್ನೆಲ್ಲ ಟೈರ್ ಅದು ಇದೆಲ್ಲ ಕಂಪ್ಲೀಟ್ ಕ್ಲಿಯರ್ ಮಾಡ್ಕೊಂಡು ಸರ್ವಿಸ್ ಎಲ್ಲ ಮಾಡಿ ಇದಕ್ಕೆ CNG ಹಾಕಿ ಓಡಿಸಿದ್ರೆ ನಿಮ್ಮ 5 ಲಕ್ಷ ಕೊಡುವ ದುಡ್ಡು ನಿಮ್ಗೆ ಒಂದು 10 ವರ್ಷ CNG fill ಮಾಡಿ ಓಡಿಸ್ಬೋದು. ಅದೊಂದು ಬೆನಿಫಿಟ್.
ಹೌದು ಹೌದು
ಯಾಕಂದ್ರೆ ಎಲ್ಲರಿಗಂತಲ್ಲ, ನಮ್ಗೊಂದು ನ್ಯಾಚುರಲ್ ಆಗಿ ಹೇಳಿದ್ರೆ ಅಫೀಸ್ ಮಾಡುವಂತವ್ರಿಗೆ ಬಾರಿ ತುಂಬಾ ಈಸಿ. ಮತ್ತೆ ಏನಂದ್ರೆ ಕಾರ್ ಅಂದ್ರೆ ಒಂದು ಶೋಕಿ ಮೇಡಮ್, ಕೆಲವರಿಗೆ ವಸ್ತೆ ಬೇಕು, ಅದು ಬೇಡ ಅಂತ ಯಾರು ಹೇಳೋದಿಲ್ಲ.
ಹೌದು ಹೌದು ಹೌದು.
ಯಾಕಂದ್ರೆ ಅವ್ರಿಗೆ ವಸ್ತೆ ಬೇಕು, ವಸತಿ ಅದು ಒಳ್ಳೇದೇ, ಅದು ಒಳ್ಳೆ ವಿಷಯನೇ. ಆದ್ರೆ ನಿಮ್ಗೆ ಇದು ಮಾತ್ರ ತುಂಬಾ ಒಳ್ಳೇದು ಮೇಡಮ್. ಯಾಕಂದ್ರೆ ಹಳೆ ಗಾಡಿಗೆ ಸುಮ್ಮನೆ ನೋಡಿ ಇವಾಗ ಚೆನ್ನಾಗಿರ್ತದೆ ನಿಮ್ಮ ಕೈಯಲ್ಲಿ ಅಂದ್ರೆ ನೀವು ಉಪಯೋಗಿಸಿದ ವಸ್ತು ನಿಮಗೆ ಗೊತ್ತಿರ್ತದೆ ಎಷ್ಟು ಒಳ್ಳೆ ಉಂಟು ಏನು ವಿಷಯ ಅಂತೆಲ್ಲ ಗೊತ್ತಿರ್ತದೆ. ಹಾಗಾಗಿದ್ರಿಂದ ನೀವು ಅದನ್ನೇ ಉಪಯೋಗಿಸೋದಾದ್ರೆ ನೋಡಿ, ನೀವು ಒಂದ್ಸಲ ಚೆಕ್ ಮಾಡಿ, ನೀವು ಒಂದ್ಸಲ CNGಗೆ ಬಂದು ಬಿಟ್ರೆ ಮತ್ತೆ ನಿಮಗೆ ಪೆಟ್ರೋಲ್ ಹಾಕುವಂಥದ್ದು ಮನಸ್ಸು ಬರ್ಲಿಕ್ಕಿಲ್ಲ. ಯಾಕಂದ್ರೆ ನೀವು ಸ್ವಂತ
Okay sir, thank you.
ಹಾಗೆ. ಸರಿ
So ಇದರ ಫಿಟ್ಟಿಂಗ್ ಎಲ್ಲ ಹೇಗೆ ಸರ್? ಕಾರ್ ಒಳಗಡೆ ಯಾವ ತರ ಫಿಟ್ಟಿಂಗ್ ಮಾಡ್ತೀರಾ ನೀವು?
ಮೇಡಮ್, ನಮ್ದು ಫಿಟ್ಟಿಂಗ್ ಏನಂತ ಹೇಳಿದ್ರೆ ನಿಮ್ಮ ಕಂಪನಿಯಲ್ಲಿ ಬರ್ತದಲ್ಲ ಅದೇ ರೀತಿಯಲ್ಲಿ ನಾವು ಅಷ್ಟು ಕ್ಲಿಯರ್ ಆಗಿ ಒಂದೇ ಒಂದು ಬೇರೆ ವೈರಿಂಗಿಗೆ ಏನಾದರೂ ಟಚ್ ಆಗದಾಗೆ ಅಥವಾ ನಿಮಗೆ ಪೈಪ್ ಎಲ್ಲ ಎಲ್ಲಿ ಒರೆಸುವಾಗೆ ಆ ರೀತಿ ಏನೂ ಇಲ್ಲದೆ ಅಷ್ಟು ಕ್ಲಿಯರ್ ಆಗಿ ನಾವು ಫಿಟ್ ಮಾಡಿ ನೀವು ನೋಡ್ಬೋದು. ಇಲ್ಲಿ ಈ ಬೇರೆ ಗಾಡಿಗಳು ಮಂಗಳೂರು ಬೇರೆ ಕಡೆಯಿಂದೆಲ್ಲ ಫಿಟ್ ಮಾಡಿ ಬಂದವರು ಫಿಟ್ಟಿಂಗ್ ನೋಡಿ, ನಮ್ದು ಫಿಟ್ಟಿಂಗ್ಸ್ ನೋಡಿ ಮೇಡಮ್ ಹೇಗಿದೆ ಅಂತೇಳಿ.
Okay okay
ಅವ್ರು ಲೊವೆಟಾ ಕಂಪ್ನಿಯವರೇ ಖುಷಿಯಾಗಿದೆ, ಇಷ್ಟು ಕ್ಲಿಯರ್ ಆಗಿ ಫಿಟ್ ಮಾಡಿದ್ದು ಇಷ್ಟು ನಾನು ನೋಡ್ಲಿಲ್ಲಪ್ಪ, ಯಾಕಂದ್ರೆ ನಾವು ಅರ್ಜೆಂಟ್ ಏನು ಮಾಡೋದಿಲ್ಲ, ನಮಗೆ ಕೆಲಸ ಕ್ಲೀನ್ ಆಗಬೇಕು, ಗ್ರಾಹಕರಿಗೆ ಒಬ್ರು ಹೋದವರು ಇನ್ನು 4 ಜನ ಕರ್ಕೊಂಡು ಬರ್ಬೇಕು ಈ ಕಡೆ ಬರುವಾಗ, ಅದು ಆ ರೀತಿದೊಂದು ಕೆಲಸ ಮಾಡಿ ಕೊಡ್ತಾ ಇದ್ದೇವೆ ಮೇಡಮ್.
ಕ್ಲೀನ್ ಆಗಬೇಕು. ಹೌದು ಹೌದು ಹೌದು. ಓಕೆ ಓಕೆ, ಇದರ ಕಾಸ್ಟ್ ಎಲ್ಲ ಹೇಗಿರುತ್ತೆ ಸರ್?
ಕಾಸ್ಟ್ ನಮಗೆ ಅದು ಆನ್ಲೈನಲ್ಲೇ ಇದೆ ಮೇಡಮ್. ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ BS4 ಗಾಡಿಗೆ 55,000 ಇದೆ, BS6 ಗಾಡಿಗೆ 65,000 ಇದೆ ಮೇಡಮ್.
ಓಕೆ, ಸೊ ಅದೇ ಪ್ರೈಸಿಗೆಲ್ಲ ಮಾಡಿ ಕೊಡ್ತೀವಿ.
ಮಾಡಿಕೊಡ್ತೇವೆ, ವಿತ್ RC entry ಇದೆ ಮೇಡಮ್ ನಮ್ಮದು.
ಓಕೆ thank
ಸರಿ madam. Cylinders, pipe lines, kit ಎಲ್ಲ ಬರ್ತದೆ. ವಾಪಸ್ಸು 1 ವರ್ಷ ವಾರಂಟಿ ಇದೆ ಮೇಡಮ್.
okay ಸರ್, ಮುಖ್ಯವಾಗಿ ಲೊವ್ಯಾಟೋ ಲವ್ ಎಟ್ ಅನ್ನೋ ಥರದಲ್ಲಿ ಈ ಒಂದು ಲೊವ್ಯಾಟೋ ಕಂಪನಿ ಬಗ್ಗೆ ತುಂಬಾ ಜನಕ್ಕೆ ಅಭಿಮಾನ ಇದೆ.
ಸರಿ.
ಹೌದು
ಇದೀಗ ನೀವು ಒಂದು ಬೆಂಗಳೂರಿಂದ ಡಿಸ್ಟ್ರಿಬ್ಯೂಟರ್ ಆಗಿ ಇಲ್ಲಿ ಬಂದಿದ್ದೀರಾ, ಸೊ ನಿಮ್ಮ ಕಂಪನಿ ಬಗ್ಗೆ ಹೇಳೋದಾದ್ರೆ ಹೇಗೆ?
ಮೇಡಮ್, ಆಕ್ಚುಲಿ ಲೊವ್ಯಾಟೋ ಅನ್ನೋದು ಆಕ್ಚುಲಿ CNG kit ಅಲ್ಲಿ ಹಲವು ಬ್ರ್ಯಾಂಡ್ಗಳಿದೆ. ಅದರಲ್ಲಿ ಆಕ್ಚುಲಿ ಇಟಾಲಿಯನ್ ಕಂಟ್ರಿ ವರ್ಲ್ಡ್ ಅಲ್ಲಿ ಫಸ್ಟ್ ಅವರು ಗ್ಯಾಸ್ ಕಿಟ್ ಅಲ್ಲಿ ಗಾಡಿಗಳು ಓಡಿಸ್ತಾ ಇದ್ರು. ಸೊ ಅದರಿಂದ ಇಟಾಲಿಯಿಂದ ಬರೋ ಕಿಟ್ಗಳು ಎಲ್ಲ ಒಳ್ಳೆ ಯುರೋಪಿಯನ್ ಸ್ಟ್ಯಾಂಡರ್ಡ್ ಅಲ್ಲಿ ಬರ್ತದೆ ಮೇಡಮ್. ಬಟ್ ಇವಾಗ ಎಲ್ಲ ಕಡೆಯಿಂದ ಚೈನಾ ಇಂದ ಬರ್ತದೆ, ಆಮೇಲೆ ಡೆಲ್ಲಿ ಬೇಸ್ಡ್ ಕಿಟ್ಗಳು ಬರ್ತದೆ. ಅವೆಲ್ಲ ಅಷ್ಟೊಂದು ಪರ್ಫಾರ್ಮೆನ್ಸ್ ಇರುವುದಿಲ್ಲ. ಲೊವ್ಯಾಟೋ ಅಷ್ಟು ಪರ್ಫಾರ್ಮೆನ್ಸ್ ಇರೋದಿಲ್ಲ. ಲೊವ್ಯಾಟೋ ಅನ್ನೋದು ಇಟಾಲಿಯನ್ ಇಂಪೋರ್ಟೆಡ್ ಕಿಟ್ಟು. ಇನ್ನೂ ಲೊವ್ಯಾಟೋ ಇಟಾಲಿಯಿಂದ ಬರೋದು ಹಲವು ಬ್ರ್ಯಾಂಡ್ಗಳಿದೆ. ಅವೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಬರೀ ECU ಮಾತ್ರ ಇಂಪೋರ್ಟ್ ಮಾಡಿ ಅಡಿಷನಲ್ ಕಾಂಪೊನೆಂಟ್ಸ್ ಎಲ್ಲ ಅದರಲ್ಲಿ ಬರೋದೆಲ್ಲ ಇಲ್ಲಿ ಇಂಡಿಯನ್ ಮೇಡು, ಚೈನೀಸ್ ಮೇಡು ಇದೆಲ್ಲ ಹಾಕ್ತಾರೆ. So Lovato is the number one kit in India. You will get service ಅದೇ ತರ ಎಲ್ಲ ಕಡೆ ನಿಮ್ಗೆ ಸರ್ವಿಸ್ ಸಿಗುತ್ತೆ ಮೇಡಮ್. ಆ ತರ ಇರುವ ಒಂದು ಬ್ರ್ಯಾಂಡ್ ಮೇಡಮ್. ಸೊ ಅದೇ
ಸೊ ಇದರ ಪ್ಲಸ್ ಪಾಯಿಂಟ್ ಎಲ್ಲ ಏನು ಸರ್? ಜನಗಳು ಇದನ್ನ ಯಾಕೋಸ್ಕರ ಬಳಸಬೇಕು ಅನ್ನುವಂಥದ್ದು?
ಈ ಲವಟ ಕಿಟ್ನ ಅಂತ ಹೇಳಿದ್ರೆ ಇದರಲ್ಲಿ ಮೇಜರ್ ಆಗಿ ಡೀಲರ್ಗಳು ತುಂಬ ಜನ ಆಲ್ ಓವರ್ ಇಂಡಿಯಾದಲ್ಲಿ, ಪ್ಲಸ್ ನಮ್ಮ ಕರ್ನಾಟಕದಲ್ಲಿ 100ಕ್ಕೂ ಅಧಿಕ ಡೀಲರ್ಗಳಿದ್ದಾರೆ. ಆದರೆ ಸರ್ವಿಸ್ ಪಾಯಿಂಟ್ಸ್ಗಳು ಅದೇ ಥರ ಇದೆ. ಪ್ಲಸ್ ಡಿಸ್ಟ್ರಿಬ್ಯೂಟರ್ ಅವರ ಕಾರ್ಯಕ್ಷಮತೆಯಲ್ಲಿ ಅವರ ಸರ್ವಿಸ್ ಟೀಮು ಚೆನ್ನಾಗಿರೋದ್ರಿಂದ ಎಲ್ಲರ ಬಾಯಲ್ಲಿ ಅದೇನಾಗಿದೆ, ಈಗ ಮನೆ ಮಾತಾಗುತ್ತೆ. ಎಲ್ಲ ಕಡೆ ಮಾರ್ಕೆಟಲ್ಲಿ ಯಾವ ಕಿಟ್ ಬೇಕು, ಲವಟೋ ಲವಟ ಇದೆಯಾ ಅಂತ ಹೇಳಿ ಎಲ್ಲ ಕಸ್ಟಮರ್ಗಳು ಅದರಿಂದನೇ ಬಿದ್ದಿದ್ದಾರೆ. ಮತ್ತು ಕಿಟ್ ಬಗ್ಗೆ ಹೇಳೋದಾದ್ರೆ ಇದು ಇಟಲಿ ಇಂಪೋರ್ಟೆಡ್ ಕಿಟ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಮಾರ್ಕೆಟಿಂಗ್ ಅಲ್ಲಿ ಮೂವ್ಮೆಂಟ್ ಆಗ್ತಾ ಇದೆ.
ಓಕೆ, ಇದರ ಆಯುಷು ಹಾಗೆ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದ್ರೆ ಹೇಗೆ?
ಆಯುಸ್ ಇದರಲ್ಲಿ ಅವರು ವ್ಯಾರಂಟಿ 1 ಇಯರ್ 2 ಇಯರ್ ಅಂತ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನೂ ಆಗಲ್ಲ. ಕಾಂಪೋನೆಂಟ್ ಒಳ್ಳೇದಿದ್ರೆ ಅದ್ರ ಆಯಸ್ಸು ಜಾಸ್ತಿ ಇರುತ್ತೆ. ರೆಗ್ಯುಲರ್ ಸರ್ವಿಸು ಮಾಡ್ತಾ ಇದ್ರೆ ಅದ್ರಲ್ಲಿ ಯಾವುದೇ ಕಷ್ಟಗಳು ಬರೋದಿಲ್ಲ. ಅದಕ್ಕೆ ಯಾವುದಾದ್ರು ಸರ್ವಿಸ್ಗಳಾಗಲಿ ಅದರಲ್ಲಿ ಮತ್ತೆ ಅದರ ಕಾಂಪೋನೆಂಟ್ಗಳು ಅವೈಲಬಿಲಿಟಿನೂ ಅಷ್ಟೇ ಈಸಿಯಾಗಿದೆ. ಡಿಸ್ಟ್ರಿಬ್ಯೂಟರ್ಗಳ ಮುಖಾಂತರ ಡೀಲರ್ಗಳು ಜಾಸ್ತಿ ಆದಾಗ ಯಾವ ಗಲ್ಲಿ ಗಲ್ಲಿಯಲ್ಲಿ ಹೋದ್ರು ಅದರ ಪಾಯಿಂಟ್ಸ್ ಆಫ್ ಪಾರ್ಟ್ಸ್ಗಳು ಸಿಗ್ತಾ ಇದೆ. ಹಾಗಾಗಿ ಅದರದ್ದು ಪ್ಲಸ್ ಪಾಯಿಂಟ್ ಅಲ್ಲಿ ಡೀಲರ್ಗಳು ಜಾಸ್ತಿ ಆಗಿರೋದ್ರಿಂದ ಅದರ ಪಾರ್ಟ್ಸ್ಗಳಿಗೆ ಬೇಡಿಕೆ ಜಾಸ್ತಿ ಆದಾಗೂ ಅದನ್ನು ಪೂರೈಕೆಯನ್ನು ನಮ್ಮ ಡಿಸ್ಟ್ರಿಬ್ಯೂಟರ್ಗಳು ಮಾಡ್ತಾ ಇದ್ದಾರೆ. ಅದರಿಂದಾಗಿ ಎಲ್ಲರಿಗೂ ಮನೆ ಮಾತಾಗಿದೆ ಲವಟ ಅನ್ನುವ ಇದರಲ್ಲಿ.
ಈ ಒಂದು ಪೊಲ್ಯೂಷನ್ ಇಂದಾಗಿ, ಅದು ಪೆಟ್ರೋಲ್ ಗಾಡಿಯಿಂದಾಗಿರ್ಬೋದು ಅಥವಾ ಡೀಸೆಲ್ ಗಾಡಿ, ಎಲ್ಲದೂ ಕೂಡ ಒಂದು ಪೊಲ್ಯೂಷನ್ ಹಾಳಾಗ್ತದೆ. ಅದಕ್ಕೆ ಜೊತೆಯಾಗಿ ಇದೀಗ ಒಂದು ಪಾಕೆಟ್ ಫ್ರೆಂಡ್ಲಿ, ಯಾಕಂದ್ರೆ ಮೈಲೇಜ್ ಕೂಡ ಸಿಗುತ್ತೆ, ಜೊತೆಗೆ ಪರಿಸರ ಕೂಡ ಯಾವುದೇ ಹಾನಿ ಇಲ್ಲ. ಯಾವುದೇ ಒಂದು ಪೆಟ್ರೋಲ್ ವಾಹನವನ್ನ CNG ಆಗಿ ಕನ್ವರ್ಟ್ ಮಾಡಕ್ಕೆ ನಮ್ಮ belthangady ತಾಲೂಕಲ್ಲಿ ಒಂದು ಗುರುವಾಯನಕೆರೆಯ ಒಂದು KEB ರಸ್ತೆ ಇದೆ. ಅದರ ಒಳಗಡೆ ಬಂದಾಗ ಒಂದು ದೊಡ್ಡದಾಗಿರುವಂತಹ ಕಟ್ಟಡ ಇದೆ, ಬಹಳ ಸುಸಜ್ಜಿತವಾಗಿದೆ. ನಿಮ್ಗೆ ಬೇಕಾಗಿರುವ ಎಲ್ಲಾ ಸೌಲಭ್ಯವನ್ನ ನಮ್ಮ ವಾಮನ ಆಚಾರ್ಯರು ಮಾಡಿಕೊಡ್ತಾರೆ. ಹಾಗಾಗಿ ಇದಕ್ಕಿಂತ ದೊಡ್ಡ ಖುಷಿಯ ಸುದ್ದಿ belthangady ಜನತೆಗೆ ಇಲ್ಲ ಅಂತ ಹೇಳಿದ್ರೆ ನಾವು ತಪ್ಪಾಗೋದಿಲ್ಲ. ಸಚಿನ್ ಹಾಗೂ ನಯಪ್ರಸಾದ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಗುರುವಾಯನಕೆರೆ.